ಸಿ ಎಷ್ಟಿಗೂ ನಾವು ಕೊಡಲ್ಲ ಅಂತ ಹೇಳ್ಬಿಟ್ರಿ ಮಾಡಿ ನಿಮ್ಗೆ ಸಬ್ಮಿಷನ್ ತ್ರೀ ಒನ್ ಟೂಸಂಡ್ ಫೋರ್ ಟ್ವೆಲ್ವ್ ನೈನ್ ಟ್ವೆಲ್ವ್ ತ್ರೀ ಟ್ವೆಲ್ವ್ ಫೈವ್ ಸಿಕ್ಸ್ ಎಲ್ಲರೂ ಏಜ್ ಹೌದು

आह बैकपॉड कमीशन नो इट वेंट यू एन डी कैबिनेट कमिट्स सब कमिटी हेडेड बाय डी सोशियल एल्फर मिनिस्टर पास डी रेजोल्यूशन तू अपाइट डीज पीपल यस तो वेकंसीज का अली मिलोड देर देर आर थ्री वेकंसीज इन डी डिपार्टमेंट Kain, kindly grant me three weeks' time, my lord. We'll come with the finalization of C or, and R rules. Or my or lad. C and, R C and R rules. Management. When C and R rules is finalized, the entire problem will be resolved, my lord. Brother, for Supreme Court said for appointment, there need not be C and R rules at all. Especially for these kinds of appointments. What? Why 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 years

ನೀವು ನಾವು ಏನ್ ಹೋಲ್ಡ್ ಮಾಡೇವಿ ಪಿರಿಯಾಡಿಕಲಿ ವೇಕನ್ಸಿಗಳನ್ನ ಅಪ್ ಮಾಡಬೇಕು ಅಂತ ಹೋಲ್ಡ್ ಮಾಡಿದೇವಿ ಹೌದು ಯಾವ್ದಾದ್ರು ಜಜ್ಮೆಂಟ್ ಧಾರವಾಡ ತೆಗಿರಿ ಅವನ್ನೆಲ್ಲ ನೋಡ್ಕೊಂಡು ತೊಗೊಂಬರ್ಬೇಕು ಅವರ್ ಕ್ವೆಸ್ ವೇರ್ ಈಸ್ ಜಜ್ಮೆಂಟ್ ಆಫ್ ಆನರಬಲ್ ಜಸ್ಟಿಸ್ ಅಂಡ್ ಮೈಸೆಲ್ಫ್ ಅಂಡ್ ಮೈಸೆಲ್ಫ್ ಅಂಡ್ ವಿಜಯ್ ಕುಮಾರ್ ಪಾಟೀಲ್ ಟು ಜಜ್ಮೆಂಟ್ಸ್ ಆನ್ ದಿಸ್ Okay. Where is the upgrading? of will you do one you come here and do something? will do if the hit Bench judgment, just we gave that in... Where is your secretary? Manjula Yen. She undertook that she will be doing everything. That was in December. 4 12 she has undertaken that within a month, she would get uh, that standard rules approved.

ಸೆಪ್ಟೆಂಬರ್ ನಮ್ಮ ಪ್ರೊಸೀಡಿಂಗ್ಸ್ ನೋಡ್ತಾ ಇದಾರೆ ಅಲ್ಲಿ ನಾವು ಜಜ್ಮೆಂಟ್ ಬರ್ದೇವೆ ಹೊರಾಳೆ ಸಾಹೇಬ ರೀತಾರೆ ಇದು ನಾನೆಲ್ಲರೂ ನೋಡ್ಲಿ ಅನ್ನೋದಕ್ಕೆ ಜನ ಎಲ್ಲ ನೋಡ್ಲಿ ಅನ್ನೋದಕ್ಕೆ ಹೋಲ್ಡ್ ಮಾಡ್ತಾ ಇದ್ದೀನಿ ನೋಡ್ಬೇಕು ವಟ್ ಈಸ್ ಹ್ಯಾಪನಿಂಗ್ ಇನ್ ದ ಗೌರ್ಮೆಂಟ್ ಅಂತ ಬರೀ ಇಲ್ಲಿ ಒಳಗಾಗೋದು ಗೊತ್ತಾಗಲ್ಲ ಹೊರಗಿನವರಿಗೆ ಅದಕ್ಕೆ ನೋಡ್ರಿ ಇದನ್ನೆಲ್ಲ ಜನ ಎಲ್ಲ ನೋಡ್ತಾರ ನೋಡ್ತಾರ ನೋಡ್ಬೇಕು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಲ್ಲಾ ಬ್ಯಾಕ್ ಡ್ರೈವ್ ಬ್ಯಾಕ್ ಲಾಕ್ ಡ್ರೈವ್ ಅನ್ನು ಮುಗಿಸೋಬೇಕು ಅಂತ ಆರ್ಡರ್ ಮಾಡಿದ್ದೇವೆ ಕಾಂಪ್ಲೈನ್ಸ್ ರಿಪೋರ್ಟ್ ಫೈಲ್ ಮಾಡಬೇಕು ಅಂತ ಹೇಳಿದಿವಿ ನಾವು ಹಂಗ್ ಮಾಡಿದ್ವಿ ಎಸ್ ಸಿ ಎಸ್ ಟಿ ಹಿಂಗ್ ಅನುಕೂಲ ಮಾಡಿದ್ವಿ ಏನ್ ವೇರ್ ಆರ್ ದಿ ಸ್ಟೋರೀಸ್ ವೈ ಆರ್ಟ್ ಈ ದಿಸ್ ಇಸ್ ಕವರ್ಡ್ ಬೈ ದಿಸ್ ಜಜ್ಮೆಂಟ್ ಈಗ ಇನ್ನೊಂದು ಜಡ್ಜ್ಮೆಂಟ್ ಕೊಡ್ತೇವೆ ಚೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಮಾಡುವಂತ ಆರ್ಡರ್ಗೆ ಬೆಲೆ ಇಲ್ಲ ಸರ್ಕಾರಕ್ಕೆ ಹೆಂಗೆ ಕೆಲಸ ಮಾಡೋದು ಹೆಂಗೆ ನೋಡ್ಕೋಬೇಕು

ಅದಕ್ಕ ಮೂರ್ ವಾರ ನಾಲ್ಕು ವಾರ ಬೇಕಾ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಎಂಟಿ ಫೈವ್ ಇಯರ್ಸ್ ಇವನ್ ಹಾಟ್ ದನ್ ಎನಿಥಿಂಗ್ ಯಾರು ನಿಮ್ಮ ಡಿಪಿಆರ್ ಸೆಕ್ರೆಟರಿ ಯಾರು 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 ಸಂಬಂಧ ಪಡ್ತಾರ ಇದಕ್ಕೆಲ್ಲಾ ಡೈರೆಕ್ಟರ್ ಕನ್ನಡ ಅಂಡ್ ಕಲ್ಚರ್ ಚೀಫ್ ಅಪಾಯಿಂಟಿಂಗ್ ಅಥಾರಿಟಿ ಯಾರು ಚೀಫ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಇದೆಲ್ಲಾ ಸೆಕ್ರೆಟರಿ ಡಿಪಾರ್ಟ್ಮೆಂಟ್ ಯಾವ ಸೆಕ್ರೆಟೇಟಿ ಬರ್ತದ ಇದು ಪ್ರಿನ್ಸಿಪಾಲ್ ಸೆಕ್ರೆಟರಿ ಕನ್ನಡ மேலா கல்ச்சர் டூ டுமாரோ மேலே த பிரிப்பா செஃப் டிபார்ட்டமெண்ட் ஆஃப் கன்னடா அண்ட் கல்ச்சர் பர்சனலி பிரெசெண்ட் பிஃபோர் தோ எக்ஸ்ப்ளேன் வை For the last 25 years, no regular recruitment drive is not undertaken. Despite filing, giving an assurance to this court on 4 12 2024. Call this tomorrow. 10